ನಮಸ್ತೆ ವೀಕ್ಷಕರೇ, ನಮ್ಮ ಕರ್ನಾಟಕ ಸುದ್ದಿಗೆ ಸ್ವಾಗತ. ನಾನು ಸವಿತಾ ತೋಟಯ್ಯ. ತುಮಕೂರಿನ ಚಿಕ್ಕಪೇಟೆ ಮತ್ತು ಎಸ್ಎಸ್ ಪುರಂನಲ್ಲಿರುವ ಸೋದರ ಸಂಸ್ಥೆಗಳಾದ ಆರ್ಯವೈಶ್ಯ ಮಂಡಳಿ ಮತ್ತು ವಾಸವಿ ಸಂಘ, ವೈಶ್ಯ ಕೋಆಪರೇಟಿವ್ ಬ್ಯಾಂಕ್ ಲಿಮಿಟೆಡ್ ಸಂಸ್ಥೆಗಳ ನಿರ್ದೇಶಕರ ಸ್ಥಾನಕ್ಕೆ ಚುನಾವಣೆ ಇದೇ ಹತ್ತೊಂಬತ್ತರಂದು ನಡೆಯಲಿದ್ದು, ಬ್ಯಾಂಕ್ನ ಎಲ್ಲಾ ಸದಸ್ಯರು ತಮ್ಮ ಅಮೂಲ್ಯವಾದ ಮತ ನೀಡಬೇಕೆಂದು ಆರ್ಯವೈಶ್ಯ ಮಂಡಳಿ ಅಧ್ಯಕ್ಷ ಆರ್ ಎಲ್ ರಮೇಶ್ ಬಾಬು ಮನವಿ ಮಾಡಿಕೊಂಡಿದ್ದಾರೆ. ತುಮಕೂರಿನ ಚಿಕ್ಕಪೇಟೆ ಮತ್ತು ಎಸ್ಎಸ್ ಪುರಂನಲ್ಲಿರುವ ಸೋದರ ಸಂಸ್ಥೆಗಳಾದ ಆರ್ಯವೈಶ್ಯ ಮಂಡಳಿ ಮತ್ತು ವಾಸವಿ ಸಂಘ, ವೈಶ್ಯ ಕೋಆಪರೇಟಿವ್ ಬ್ಯಾಂಕ್ ಲಿಮಿಟೆಡ್ ಸಂಸ್ಥೆಗಳ ನಿರ್ದೇಶಕ ಮಂಡಳಿ ಚುನಾವಣೆ ನಗರದ ಬಿಎಚ್ ರಸ್ತೆಯ ಸಿದ್ಧಗಂಗಾ ಕಲಾ ವಿಜ್ಞಾನ ಮತ್ತು ವಾಣಿಜ್ಯ ಕಾಲೇಜಿನಲ್ಲಿ ಇದೇ ತಿಂಗಳ ಹತ್ತೊಂಬತ್ತರ ಭಾನುವಾರ ಬೆಳಗ್ಗೆ ಒಂಬತ್ತರಿಂದ ಸಂಜೆ ನಾಲ್ಕು ಗಂಟೆಯವರೆಗೆ ನಡೆಯಲಿದೆ.
ಸಹ ಹೃದಯಪೂರ್ವಕ ನಮಸ್ಕಾರಗಳು. ನನ್ನ ಹೆಸರು ಆರ್ ಎಲ್ ರಮೇಶ್ ಬಾಬು ಅಂತ ಅಂದ್ಬಿಟ್ಟು ಇಲ್ಲಿ ಆರ್ಯವೈಶ್ಯ ಮಂಡಳಿಯ ಅಧ್ಯಕ್ಷನಾಗಿ ಮತ್ತು ಸೋಮೇಶ್ವರ ಎಕ್ಸ್ಟೆನ್ಷನ್ ವಾಸವಿ ದೇವಸ್ಥಾನದ ವಾಸವಿ ಸಂಘದ ಅಧ್ಯಕ್ಷನಾಗಿ, Tumakuru rice district rice mill association ಅಧ್ಯಕ್ಷನಾಗಿ ಹಾಗೂ ಹಲವಾರು ಸಂಘ ಸಂಸ್ಥೆಗಳ ಅಧ್ಯಕ್ಷನಾಗಿ ದೇವರ ಅನುಗ್ರಹದಿಂದ ಸೇವೆ ಮಾಡ್ಕೊಂಡು ಬರ್ತಾ ಇದ್ದೀನಿ. ಒಂದು ಸಮಾಜದ ಅಭಿವೃದ್ಧಿಗೆ ಫೈನಾನ್ಷಿಯಲ್ ಸಪೋರ್ಟ್ ಬ್ಯಾಕ್ಗ್ರೌಂಡು ಬ್ಯಾಂಕ್ ಇದ್ದೇ ಇರ್ತದೆ. ಅದೇ ರೀತಿ ನಮ್ಮ ಜನಾಂಗದ ಬ್ಯಾಂಕ್ ವೈಶ್ಯ ಕೋಆಪರೇಟಿವ್ ಬ್ಯಾಂಕ್. ಸೊ ಇದರ ಒಂದು ಚುನಾವಣೆ ಹತ್ತೊಂಬತ್ತನೇ ತಾರೀಕು ಭಾನುವಾರ ದಿವಸ ನಮ್ಮ ಸಿದ್ಧಗಂಗಾ ಗರ್ಲ್ಸ್ ಕಾಲೇಜಲ್ಲಿ ನಡೀತಾ ಇದೆ. ಸೊ ಖಂಡಿತವಾಗ್ಲೂ ಸಹ ದಯವಿಟ್ಟು ಎಲ್ಲರಿಗೂ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ, ಏನು ನಾವೆಲ್ಲನೂ ಸಹ ಸಮಾಜದ ಪರವಾಗಿ, ಜನಾಂಗದ ಪರವಾಗಿ, ನಮ್ಮೆಲ್ಲ ಸಂಘಗಳ ಪರವಾಗಿ ಹತ್ತೊಂಬತ್ತು ಜನ ನಾವೆಲ್ಲನೂ ಸಹ ನಿಂತಿದ್ದೀವಿ. ಇದರಲ್ಲಿ ಬ್ಯಾಂಕ್ನಲ್ಲಿ ಸೇವೆ ಮಾಡಿ ಅನುಭವ ಪಡೆದಿರೋರು ಇದ್ದಾರೆ, ತುಂಬ ಆಸಕ್ತಿಯಿಂದ ಕಾಳಜಿ ವಹಿಸೋ ಅಂಥ ಒಂದು ಕ್ಯಾಂಡಿಡೇಟ್ಸು ಇದ್ದಾರೆ, ಮತ್ತು ಯಂಗ್ಸ್ಟರ್ಸು ಸಹ ಇದ್ದಾರೆ. ಈ ಎಲ್ಲ ಪ್ಯಾರಾಮೀಟರ್ಸ್ನ ನಾವು ಆಲೋಚನೆಯನ್ನು ಮಾಡಿ ಅತ್ಯಂತ ಉತ್ತಮವಾದಂಥ ಟೀಮ್ ಇದೆ ಹತ್ತೊಂಬತ್ತು ಜನದ್ದು ಸಹ. ಈ ಹತ್ತೊಂಬತ್ತು ಜನ ಬಿಟ್ಟರೆ ಬೇರೆ ಇನ್ಯಾರು ಏನು ಇಲ್ಲ. ಸೊ ಖಂಡಿತವಾಗ್ಲೂ ಸಹ ಈ ನಮ್ಮ ವೈಶ್ಯ ಕೋಆಪರೇಟಿವ್ ಬ್ಯಾಂಕು ಅತ್ಯಂತ ಉನ್ನತ ಮಟ್ಟಕ್ಕೆ ಅಭಿವೃದ್ಧಿಯನ್ನು ನಾವೆಲ್ಲನೂ ಸಹ ನಾವು ಮಾಡುವಂಥ ಫುಲ್ ಕಾನ್ಫಿಡೆನ್ಸ್ ಇದೆ. ಸಮಾಜನೂ ಸಹ ಎಲ್ಲನೂ ಸಹ ಇದಕ್ಕೆ ಪೂರ್ಣವಾಗಿ ಬೆಂಬಲಿಸ್ತಾ ಇದೆ, ಉತ್ಸಾಹದಿಂದ ಇದ್ದಾರೆ. ನೀವು ಟೀಮ್ ಬಂದ ಮೇಲೆ ಖಂಡಿತವಾಗ್ಲೂ ಸಹ ನಮ್ಮ ವೈಶ್ಯ ಕೋಆಪರೇಟಿವ್ ಬ್ಯಾಂಕ್ ಅತ್ಯಂತ ಅಭಿವೃದ್ಧಿ ಮಾಡ್ತೀರ ಅನ್ನೋ ಹೋಪ್ಸು ಹೆಚ್ಚಿನ ಸಮಾಜದವರು ಹೇಳ್ತಾ ಇದ್ದಾರೆ. ಖಂಡಿತವಾಗ್ಲೂ ಸಹ ನೀವೇ ಜಯಶೀಲರಾಗ್ತೀವಿ ಅಂತ ಎಲ್ಲರೂ ಹೇಳ್ತಾ ಇದ್ದಾರೆ. ಸೊ ಇದು ದೇವರ ಅನುಗ್ರಹ, ತಾಯಿಯ ಅನುಗ್ರಹ.
ಈ ಒಂದು ಅವಕಾಶವನ್ನು ನಾವೆಲ್ಲ ಸದುಪಯೋಗ ಮಾಡ್ಕೊಂಡು ಕಾಯ ವಾಚ ಮನಸ ನ್ಯಾಯ ನೀತಿ ಧರ್ಮ ಒಳ್ಳೆತನದಿಂದ ಅತ್ಯಂತ ಉನ್ನತವಾದಂಥ ಒಂದು ಮಟ್ಟಕ್ಕೆ ಈ ಬ್ಯಾಂಕನ್ನು ನಾವೆಲ್ಲರೂ ಸಹ ಸೇರಿ, ಅಂದರೆ ಸಮಾಜದಲ್ಲಿರೋ ಎಲ್ಲರ ಸಪೋರ್ಟಿಂದನೂ ಸಹ ನಮ್ಮ ಬ್ಯಾಂಕ್ ಉನ್ನತ ಮಟ್ಟದ ಬ್ಯಾಂಕಾಗಿ ನಾವು ಮಾಡೋಣ ಅಂತ ಒಂದು ಅವಕಾಶ ಎಲ್ಲರನ್ನೂ ಸಹ ಕಲ್ಪಿಸ್ಕೊಡ್ಬೇಕು. ಎಲ್ಲರೂ ಸಮಾಜದಲ್ಲಿ ಇರೋರೆಲ್ಲರನ್ನೂ ಸಹ ನಮ್ಮ ಏನು ನಮ್ಮ ಹತ್ತೊಂಬತ್ತು ಜನದ ಜನಾಂಗದ ಒಂದು ಟೀಮ್ ಇದೆ, ಅದಕ್ಕೆ ಓಟನ್ನು ಹಾಕಿ ಚುನಾಯಿತನ್ನು ಮಾಡಿ ಈ ನಿಮ್ಮೆಲ್ಲರ ಒಂದು ಸೇವೆ ಮಾಡೋಂಥ ಅವಕಾಶ ಮಾಡಿಕೊಡ್ಬೇಕು ಅಂತ ನಾನು ಪ್ರಾರ್ಥನೆ.
ನಮಸ್ಕಾರ, ನನ್ನ ಹೆಸರು ಟಿ ಟಿ ಸತ್ಯನಾರಾಯಣ ಅಂತ ಅಂದ್ಬಿಟ್ಟು ತುಮಕೂರಿನ ಆರ್ಯವೈಶ್ಯ ಮಂಡಳಿ ಚಿಕ್ಕಪೇಟೆ, ವಾಸವಿ ಸಂಘ ಎಸ್ ಎಸ್ ಪುರಂ, ಆವೋಪ ಹಾಗೂ ನಮ್ಮ ಎಲ್ಲ ಸೋದರ ಸಂಸ್ಥೆಗಳು ಮತ್ತು ತುಮಕೂರಿನ ನಮ್ಮ ವೈಶ್ಯ ಜನಾಂಗದ ಎಲ್ಲ ಬಂಧುಗಳು ಸೇರಿ ತುಮಕೂರಿನ ವೈಶ್ಯ ಕೋಆಪರೇಟಿವ್ ಬ್ಯಾಂಕ್ನ ಚುನಾವಣೆ ಇದೇ ಹತ್ತೊಂಬತ್ತು ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ಟೌನ್ ಹಾಲ್ ಬಳಿ ಇರ್ತಕ್ಕಂಥ ಸಿದ್ಧಗಂಗಾ ಮಹಿಳಾ ಕಾಲೇಜಿನಲ್ಲಿ ನಡೆಯಲಿದೆ. ತುಮಕೂರಿನ ಎಲ್ಲ ಆರ್ಯವೈಶ್ಯ ಬಂಧುಗಳು ನಮ್ಮ ಹತ್ತೊಂಬತ್ತು ಜನ ತಂಡವನ್ನು ರಚನೆ ಮಾಡಿ ಬ್ಯಾಂಕಿನ ಅಭಿವೃದ್ಧಿಗೋಸ್ಕರ ನಮ್ಮನ್ನು ಕಳಿಸ್ಕೊಟ್ಟಿದ್ದಾರೆ. ತಾವು ಮತದಾರರು ದಯವಿಟ್ಟು ನಮ್ಮ ವೈಶ್ಯ ಕೋಆಪರೇಟಿವ್ ಬ್ಯಾಂಕ್ನ ಎಲ್ಲ ಷೇರುದಾರರು ಕೂಡ ನಮ್ಮ ಹತ್ತೊಂಬತ್ತು ಜನ ತಂಡಕ್ಕೆ ತಮ್ಮ ಅಮೂಲ್ಯವಾದ ಮತವನ್ನು ನೀಡಿ ಜಯಶೀಲನಾಗಿ ಮಾಡಬೇಕಾಗಿ ಕೋರ್ಕೋತಾನೆ. ಹಾಗೂ ಬ್ಯಾಂಕಿನ ಇರ್ತಕ್ಕಂಥ ಎಲ್ಲ ಗ್ರಾಹಕರಿಗೂ ಕೂಡ ನಾವು ಉತ್ತಮವಾದ ಸವಲತ್ತನ್ನು ನೀಡ್ತೇವೆ. ಬ್ಯಾಂಕ್ನಲ್ಲಿರ್ತಕ್ಕಂಥ ಎಲ್ಲ ಸಿಬ್ಬಂದಿವರ್ಗರು ಕೂಡ ಉತ್ತಮವಾದ ಸವಲತ್ತನ್ನು ನೀಡ್ತೇವೆ. ಬ್ಯಾಂಕಿನ ಶ್ರೇಯೋಭಿವೃದ್ಧಿಗೆ ನಮ್ಮ ಸಮಾಜದ ಪರವಾಗಿ ನಮ್ಮ ಕಾಯ ವಾಚ ಮನಸ ಶ್ರಮಿಸಿ ಒಂದು ಉತ್ತಮವಾದ ಬ್ಯಾಂಕ್ನ ಇಡೀ ಕರ್ನಾಟಕ ರಾಜ್ಯದಲ್ಲೇ ಅತಿ ಉತ್ತಮವಾದ ಬ್ಯಾಂಕ್ ಅಂತ ಹೆಗ್ಗಳಿಕೆ ತರ್ತಕ್ಕಂಥ ಒಂದು ಪ್ರಯತ್ನವನ್ನು ನಾವು ಮಾಡಿ ತಮ್ಮ ಮುಂದೆ ಬರೋದಕ್ಕೆ ಇಷ್ಟ ಬೀಳ್ತಾ ಇದ್ದೀವಿ. ದಯವಿಟ್ಟು ತಾವುಗಳೆಲ್ಲರೂ ಕೂಡ ನಮಗೆ ಮತವನ್ನು ನೀಡಿ ನಮ್ಮನ್ನು ಜಯಶೀಲನಾಗಿ ಮಾಡಬೇಕಾಗಿ ಕೋರ್ತೇನೆ. ಜೈ.
ಆತ್ಮೀಯ ಕುಲಬಾಂಧವರು ಬ್ಯಾಂಕಿನ ನಿರ್ದೇಶಕ ಮಂಡಳಿಯ ಚುನಾವಣೆಗೆ ಪ್ರಾಮಾಣಿಕತೆ, ದಕ್ಷತೆ, ಆಡಳಿತ ಅಭಿವೃದ್ಧಿಯೇ ಮಂತ್ರ. ಸಮಾಜದ ಉನ್ನತಿಗೆ ತಮ್ಮ ಅಮೂಲ್ಯವಾದ ಮತಗಳನ್ನು ನೀಡಿ ಬ್ಯಾಂಕಿನ ಸರ್ವತೋಮುಖ ಅಭಿವೃದ್ಧಿಗೆ ಸಹಕರಿಸಬೇಕಾಗಿ ವಿನಂತಿಸಿಕೊಂಡಿದ್ದಾರೆ. ತುಮಕೂರಿನ ಮಹಾಲಕ್ಷ್ಮಿ ನಗರದ ಏಟಿ ಫೀಟ್ ರೋಡ್ನಲ್ಲಿರುವ ಶ್ರೀರಂಗ ಸ್ಕೂಲ್ ರೋಡ್ ಪಕ್ಕದಲ್ಲಿ ಶ್ರೀ ಹರಿಹರಸುತ ಭಕ್ತ ಮಂಡಳಿ ವತಿಯಿಂದ ಅಯ್ಯಪ್ಪ ಭಜನೆ ಮತ್ತು ಗುರುವಂದನಾ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಹಿರೇಮಠ ಮಠಾಧ್ಯಕ್ಷರಾದ ಡಾಕ್ಟರ್ ಶಿವಾನಂದ ಶಿವಾಚಾರ್ಯ ಮಹಾಸ್ವಾಮೀಜಿಗಳು ಹಾಗೂ ಡಾಕ್ಟರ್ ಶ್ರೀ ಸಿದ್ದರಾಜು ಮಹಾಸ್ವಾಮಿಗಳ ದಿವ್ಯ ಸಾನ್ನಿಧ್ಯದಲ್ಲಿ ಜನವರಿ ಹದಿಮೂರರ ಸೋಮವಾರದಂದು ಸಂಜೆ ಆರು ಗಂಟೆಗೆ ಶ್ರೀ ಧರ್ಮಶಾಸ್ತನಿಗೆ ಪಂಚಾಮೃತ ಅಭಿಷೇಕ ಹಾಗೂ ಹೂವಿನ ಅಲಂಕಾರ ಮಾಡಲಾಯಿತು. ಆರಕ್ಷಕ ಕಲಾಸೇವಾ ರತ್ನ ರಾಜ್ಯ ಪ್ರಶಸ್ತಿ ಪುರಸ್ಕೃತರಾದ ಶ್ರೀಯುತ ಪೊಲೀಸ್ ರಮೇಶ್ ಅವರ ಸಾರಥ್ಯದಲ್ಲಿ ಶ್ರೀ ಶಾಸ್ತ್ರಗಾನ ಕಲಾವೃಂದ ಇವರಿಂದ ಶ್ರೀ ಶ್ರೀ ಅಯ್ಯಪ್ಪನಿಗೆ ಭಜನಾ ಕಾರ್ಯಕ್ರಮ ನೆರವೇರಿತು.
ಕಾಲೇಜಿನಲ್ಲಿ ಪರೀಕ್ಷೆ ಬರೆದು ಪರೀಕ್ಷೆ ಕೊಠಡಿಯಿಂದ ಹೊರಗೆ ಬಂದು ಆಟ ಆಡುತ್ತಿದ್ದ ವಿದ್ಯಾರ್ಥಿ ಹಾರ್ಟ್ ಅಟ್ಯಾಕ್ ಆಗಿ ಸಾವನ್ನಪ್ಪಿರುವ ಘಟನೆ ಗುಬ್ಬಿ ತಾಲೂಕಿನಲ್ಲಿ ನಡೆದಿದೆ. ತಾಲೂಕಿನ ನಿಟ್ಟೂರು ವಿನಾಯಕ ಕಾಲೇಜಿನ ವಿದ್ಯಾರ್ಥಿ ಶಮಂತ್ ನಂದಿಹಳ್ಳಿ ಎಂಬ ಮೊದಲನೇ ವರ್ಷದ ಪಿಯುಸಿ ಓದುತ್ತಿದ್ದ ದುರ್ದೈವ ವಿದ್ಯಾರ್ಥಿ ಕಾಲೇಜಿನಲ್ಲಿ ಕಬಡ್ಡಿ ಪ್ಲೇಯರ್ ಆಗಿ ಒಳ್ಳೆ ವಿದ್ಯಾರ್ಥಿ ಎನಿಸಿಕೊಂಡಿದ್ದ. ಇಂದು ಕಾಲೇಜ್ ಕೊಠಡಿಯಲ್ಲಿ ಎಕ್ಸಾಮ್ ಮುಗಿದ ಮೇಲೆ ಆಟವಾಡಲೆಂದು ತನ್ನ ಸ್ನೇಹಿತರೊಂದಿಗೆ ಮೈದಾನದಲ್ಲಿ ಆಟ ಆಡುತ್ತಲೇ ಕುಸಿದು ಬಿದ್ದಿದ್ದಾನೆ. ತಕ್ಷಣವೇ ಆತನನ್ನು ಸ್ನೇಹಿತರು ಹಾಗೂ ಕಾಲೇಜಿನ ಪ್ರಿನ್ಸಿಪಾಲ್ಗಳು ಸೇರಿ ನಿಟ್ಟೂರಿನ ಆಸ್ಪತ್ರೆಗೆ ಕರೆದುಕೊಂಡು ಹೋಗಿದ್ದಾರೆ. ಪಲ್ಸ್ ರೇಟ್ ಕಡಿಮೆ ಆಗಿದ್ದರಿಂದ ತಕ್ಷಣವೇ ಅವರನ್ನ ಗುಬ್ಬಿ ಸರ್ಕಾರಿ ಆಸ್ಪತ್ರೆಗೆ ಕರೆದುಕೊಂಡು ಹೋಗಿ ಎಂದು ವೈದ್ಯರು ತಿಳಿಸಿದ್ದಾರೆ. ಶಮಂತ್ನನ್ನು ಪ್ರಿನ್ಸಿಪಾಲ್ಗಳು ಮತ್ತು ವಿದ್ಯಾರ್ಥಿಗಳು ಸೇರಿ ಆಂಬ್ಯುಲೆನ್ಸ್ನಲ್ಲಿ ಗುಬ್ಬಿ ಚಾಲುಕ್ಯ ಆಸ್ಪತ್ರೆಗೆ ಕರೆತಂದಿದ್ದಾರೆ. ಆಸ್ಪತ್ರೆಯ ಮುಂಭಾಗದಲ್ಲಿ ವೈದ್ಯರು ಪರೀಕ್ಷೆ ಮಾಡಿ ನೋಡಿದಾಗ ಈತನು ಮರಣ ಹೊಂದಿದ್ದಾನೆ ಎಂದು ತಿಳಿಸಿದ್ದಾರೆ. ಮೃತದೇಹವನ್ನ ಗುಬ್ಬಿ ಶವಾಗಾರದಲ್ಲಿ ಇರಿಸಲಾಗಿದೆ. ಆತನ ಸ್ನೇಹಿತರು ಮತ್ತು ಕುಟುಂಬಸ್ಥರ ಗೋಳು ಮುಗಿಲು ಮುಟ್ಟಿದೆ. ಮೂವತ್ತೊಂಬತ್ತನೇ ರಾಜ್ಯ ಮಟ್ಟದ ಪತ್ರಕರ್ತರ ಸಮ್ಮೇಳನಕ್ಕೆ ಆಗಮಿಸುತ್ತಿರುವ ರಾಜ್ಯದ ಮುಖ್ಯಮಂತ್ರಿಗಳಾದ ಶ್ರೀಯುತ ಸಿದ್ದರಾಮಯ್ಯ ಅವರು ಹಾಗೂ ಗಣ್ಯಾತಿ ಗಣ್ಯರಿಗೆ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘ ತುಮಕೂರು ಜಿಲ್ಲೆ ಹಾಗೂ ಕೊರಟಗೆರೆ ತಾಲೂಕಿನ ಎಲ್ಲ ಪತ್ರಕರ್ತರ ವತಿಯಿಂದ ಹೃದಯಪೂರ್ವಕ ಸ್ವಾಗತ ಕೋರುತ್ತಿದ್ದೇವೆ. ರಾಜ್ಯದ ಗೃಹ ಸಚಿವರಾದ ಶ್ರೀಯುತ ಪರಮೇಶ್ವರ್ ಅವರ ತವರು ಜಿಲ್ಲೆಯಲ್ಲಿ ಬೃಹತ್ ವೇದಿಕೆಯಲ್ಲಿ ಎರಡು ದಿನಗಳ ಕಾಲ ಪತ್ರಕರ್ತರ ಸಮ್ಮೇಳನ ನಡೆಯುತ್ತಿದ್ದು, ತುಮಕೂರು ಜಿಲ್ಲೆಯ ಕಾರ್ಯನಿರತ ಪತ್ರಕರ್ತರ ಸಂಘದ ಪದಾಧಿಕಾರಿಗಳು ಪ್ರತಿ ಹಂತದಲ್ಲಿಯೂ ವಿಶೇಷ ತಂಡ ರಚನೆ ಮಾಡಿಕೊಂಡು ರಾಜ್ಯದ ಎಲ್ಲ ಜಿಲ್ಲೆಗಳಿಂದ ಆಗಮಿಸುತ್ತಿರುವ ಸಚಿವರು, ಶಾಸಕರು, ಗಣ್ಯಾದಿ ಗಣ್ಯರು ಹಾಗೂ ಪ್ರತಿ ಜಿಲ್ಲೆಯ ಪ್ರತಿ ತಾಲೂಕಿನಿಂದ ಬರುವ ಪ್ರತಿಯೊಬ್ಬ ಪತ್ರಕರ್ತರಿಗೂ ವಿಶೇಷ ಗೌರವದೊಂದಿಗೆ ಸಮ್ಮೇಳನಕ್ಕೆ ಸ್ವಾಗತಿಸಲು ಸಿದ್ಧರಾಗಿದ್ದಾರೆ.
ರಾಜ್ಯದ ಪ್ರತಿಯೊಬ್ಬ ಪತ್ರಕರ್ತರು ಸಮ್ಮೇಳನದಲ್ಲಿ ಪಾಲ್ಗೊಂಡು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ ಯಶಸ್ಸಿನ ಗರಿಯನ್ನ ತುಮಕೂರು ಜಿಲ್ಲೆಗೆ ನೀಡಬೇಕು. ತುಮಕೂರು ಜಿಲ್ಲೆ ಹಾಗೂ ಎಲ್ಲ ತಾಲೂಕುಗಳ ಪತ್ರಕರ್ತರು ಹಾಗೂ ಕಾರ್ಯನಿರತ ಪತ್ರಕರ್ತರ ಸಂಘ ಎಲ್ಲರೂ ಬನ್ನಿ, ಜೊತೆಗೆ ಒಗ್ಗೂಡಿ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸೋಣ. ಇದು ನಮ್ಮ ಪತ್ರಕರ್ತರ ಕಾರ್ಯಕ್ರಮ ಎಂದು ಕಾರ್ಯನಿರತ ಪತ್ರಕರ್ತರ ಸಂಘದ ಪದಾಧಿಕಾರಿಗಳು ಮನವಿ ಮಾಡಿಕೊಂಡಿದ್ದಾರೆ. ಬೀದರ್ನಲ್ಲಿ ಗುರುವಾರ ಬೆಳಗ್ಗೆ ಎಟಿಎಂಗೆ ಹಣ ತುಂಬಿಸುವ ಬ್ಯಾಂಕ್ ಸಿಬ್ಬಂದಿ ಮೇಲೆ ಗುಂಡಿನ ದಾಳಿ ನಡೆಸಿ ಹಣದೊಂದಿಗೆ ಪರಾರಿಯಾಗಿದ್ದ ಆರೋಪಿಗಳು ಹೈದರಾಬಾದ್ನಲ್ಲಿ ಪತ್ತೆಯಾಗಿದ್ದಾರೆ. ಪೊಲೀಸರು ಹಿಡಿಯುವ ವೇಳೆ ಮತ್ತೆ ಗುಂಡು ಹಾರಿಸಿದ್ದಾರೆ. ಮೂವರು ದರೋಡೆಕೋರರಲ್ಲಿ ಓರ್ವನನ್ನು ಪೊಲೀಸರು ಬಂಧಿಸಿದ್ದಾರೆ. ಇನ್ನಿಬ್ಬರು ತಪ್ಪಿಸಿಕೊಂಡು ಹೋಗಿದ್ದಾರೆ. ಬೀದರ್ನಲ್ಲಿ ಬೆಳಗ್ಗೆ ಹತ್ತು ಗಂಟೆ ಸುಮಾರಿನಲ್ಲಿ ಎಟಿಎಂಗೆ ಹಣ ತುಂಬಿಸಲು ಬ್ಯಾಂಕ್ಗೆ ಸಿಬ್ಬಂದಿ ತೆರಳಿದಾಗ ದರೋಡೆಕೋರರು ಗುಂಡು ಹಾರಿಸಿ ಓರ್ವನನ್ನು ಕೊಂದು ಹಣದ ಸಮೇತ ಪರಾರಿಯಾಗಿದ್ದರು. ಪ್ರಕರಣ ದಾಖಲಿಸಿಕೊಂಡು ದುಷ್ಕರ್ಮಿಗಳ ಬೆನ್ನು ಬಿದ್ದಿದ್ದ ಪೊಲೀಸರು ಸುಳಿವು ಆಧರಿಸಿ ಹೈದರಾಬಾದ್ನಲ್ಲಿ ಶೋಧ ನಡೆಸುತ್ತಿರುವ ವೇಳೆ ಸಿಕ್ಕಿಬಿದ್ದಿದ್ದಾರೆ. ಈ ವೇಳೆ ಅಲ್ಲಿಯೂ ಆರೋಪಿಗಳು ಗುಂಡಿನ ದಾಳಿ ನಡೆಸಿದ್ದಾರೆ. ಇದರಿಂದ ಬಸ್ ಟ್ರಾವೆಲ್ ಮ್ಯಾನೇಜರ್ ಗಾಯಗೊಂಡಿದ್ದಾರೆ.
ನೋಡಿ ಹಾಕ್ರಿ ನೀವು ಇನ್ನೊಂದು ಐದು.
ಹಾಂ.
ಫೈರಿಂಗ್ ಏನ್ರಿ ಇದು?
ಪಾಪ ಹೋಪ್ರಿ ಭಾಳ ಟೈಮ್ ಗ್ಯಾಪ್ ಸಿಕ್ಕೈತೆ ನೋಡಿ. ಆ ಕಾರ್ನಾಗ ನಾವು ನಾನು ಡೈರೆಕ್ಟ್ ನುಗ್ಗಿಸ್ತೀನಿ ಅಂದ್ರೆ ಬಿಡ್ತಿರೋರಲ್ಲ. ಕಾರ್ ಬರುತ್ತೆ ನೋಡ್ರಿ ಈಗ. ಆ ಕಾರ್ನ ಮ್ಯಾಲೆ ನುಗ್ಗಿಸ್ತೀನಿ ನಾನು ಎಲ್ಲರಿಗೂ ಅಂತೇಳಿ ಹಿಂಗೆ ಹೊಡಿಬೇಕಾಗಿತ್ತು ನಾವು.
ಹಾಂ.
ಇಲ್ಲಾಂದ್ರೆ ಅಟ್ಲೀಸ್ಟ್ ಒಂದು ಯಾವಾರ ಒಂದು ಎರಡು ಗಾಡಿದವ್ರು ಅಡ್ಡ ಹಚ್ಬೇಕಾಗಿತ್ತು ರೋಡಿಗೆ. ನೋಡಿ ಎಷ್ಟು ಟೈಮ್ ಸಿಕ್ಕಿದೆ ನೋಡಿ.
ಪಿಸ್ತೂಲ್ ಇದ್ರ ಸಲಕ ಹೆದರ್ಯಾವ ಪಾಪ.
ಅಲ್ಲ, ಅದ್ರ ಟೈಮ್ ಸಿಕ್ಕಿದೆ ಭಾಳ.
ಹಾಂ, ಆರಾಮ ಟೈಮ್.
ಪಾಪ ಆ ಕಡೆಯಿಂದ ಯಾರೋ ಒಂದು ಎರಡು ಕಲ್ಲು ಹೊಡೆದ ಆ ಕಡೆಯಿಂದ.
ಹಾಂ.
ಆ ಕಲ್ಲು ಹೊಡೆದು ಬಂದು ವಿಡಿಯೋ.
ಬೀದರ್ನಲ್ಲಿ ಹಣ ದೋಚಿಕೊಂಡು ಬಂದಿದ್ದ ಆರೋಪಿಗಳು ಹೈದರಾಬಾದ್ ಮೂಲಕ ಛತ್ತೀಸ್ಗಢದ ರಾಯಪುರಕ್ಕೆ ಪರಾರಿಯಾಗಲು ಯೋಜನೆ ರೂಪಿಸಿದ್ದರು. ಇದಕ್ಕಾಗಿ ಮೂವರು ದುಷ್ಕರ್ಮಿಗಳು ಖಾಸಗಿ ಬಸ್ ಟ್ರಾವೆಲ್ನಲ್ಲಿ ಟಿಕೆಟ್ ಕಾಯ್ದಿರಿಸಿದ್ದರು. ಸಂಜೆ ಏಳು ಮೂವತ್ತಕ್ಕೆ ಬಸ್ ಹೊರಡಬೇಕಿತ್ತು. ಅದಕ್ಕೂ ಮೊದಲು ಆರೋಪಿಗಳನ್ನ ಟ್ರಾವೆಲ್ ಏಜೆನ್ಸಿ ಅವರನ್ನ ಪಿಕಪ್ ಮಾಡಿದ್ದಾರೆ.
ಈ ವೇಳೆ ಆರೋಪಿಗಳು ಲಗೇಜ್ ಅನ್ನು ಬಸ್ ಸಿಬ್ಬಂದಿ ಪರಿಶೀಲನೆ ನಡೆಸಿದ್ದಾರೆ. ಬ್ಯಾಗ್ಗಳಲ್ಲಿ ಭಾರಿ ಪ್ರಮಾಣದಲ್ಲಿ ಹಣ ಕಂಡುಬಂದಿದೆ. ಇದನ್ನು ಸಿಬ್ಬಂದಿ ಪ್ರಶ್ನಿಸಿದಾಗ ಅವರಿಗೆ ಸ್ವಲ್ಪ ಹಣ ನೀಡಲು ಮುಂದಾಗಿದ್ದಾರೆ. ಈ ವೇಳೆ ಅದೇ ಪಿಕಪ್ ವ್ಯಾನ್ನಲ್ಲಿ ಇದ್ದ ಕರ್ನಾಟಕ ಪೊಲೀಸರು ಇದನ್ನು ಗಮನಿಸಿದ್ದಾರೆ.
Today around uh, at seven to seven thirty, uh, seven fifteen hours, uh, there was a, some fire incident happened in the Afzalgunj police station. Two unknown persons uh, who came to Roshan Travels, uh, they booked a ticket from Hyderabad to Raipur. Uh, while uh, boarding on the bus, uh, that manager asked them, uh, that there is a some suspicious uh, thing. So while asking them, uh, they fired uh, against that uh, manager and they fled away with the two bags.
Right. So, uh, what are the steps being taken uh, to catch them now?
Uh, to catch them uh, in Hyderabad City Police and uh, surrounding commissionerates, we already alerted all the police uh, staff uh, in the districts also, and we formed uh, special teams to trace the, those accused persons.
Sir, uh, it is being said that they are uh, from the Bidar, uh, the incident which uh, was the robbery.
It's so, it seems to be uh, they are the same offenders who done uh, in the morning uh, one robbery in the Bidar district of Karnataka state.
So, uh, what about the Bidar police, sir? They were present in the bus.
Uh, accidentally, there were uh, two constables from uh, Bidar police. Uh, they are also traveling to Raipur uh, to execute a non-bailable warrant. They are not related to uh, this offense. Uh, that's it.
Right, sir.
One uh, person was injured and uh, he was uh, undergoing treatment at Astra Hospital. Uh, present condition is normal only.
What is the case registered?
Yeah, we registered uh, an F I R again under Arms Act and I P C.
Right, sir. Thanks a lot.
ಪೊಲೀಸರು ಎಂದು ತಿಳಿದ ತಕ್ಷಣವೇ ಆರೋಪಿಗಳು ತಮ್ಮ ಬ್ಯಾಗ್ನಲ್ಲಿದ್ದ ಬಂದೂಕುಗಳಿಂದ ಗುಂಡು ಹಾರಿಸಿದ್ದಾರೆ. ಇದರಿಂದ ಟ್ರಾವೆಲ್ ಏಜೆನ್ಸಿ ಮ್ಯಾನೇಜರ್ ಹೊಟ್ಟೆಗೆ ಬುಲೆಟ್ ಸಿಕ್ಕಿದೆ. ಸ್ಥಳದಲ್ಲೇ ಮತ್ತೊಬ್ಬರಿಗೂ ಗಾಯವಾಗಿದೆ. ಪೊಲೀಸರು ಹರಸಾಹಸ ಪಟ್ಟು ಓರ್ವನನ್ನ ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಇನ್ನುಳಿದ ಇಬ್ಬರು ಪರಾರಿಯಾಗಿದ್ದಾರೆ ಎಂದು ಪ್ರತ್ಯಕ್ಷದರ್ಶಿ ಅಹಮದ್ ಘಟನೆಯ ಬಗ್ಗೆ ವಿವರಿಸಿದ್ದಾರೆ.
ब्रदर का ऑफिस है रोशन ट्रेवल्स, हमारे भाई रियाज का ऑफिस है। यहाँ पर मेरा नाम मौजम है। यहाँ पर हमारे पास एक टिकट मैनेजर है जहांगीर भाई। उन्होंने यहाँ पर तीन बजे के टाइम पे दो पैसेंजर आए, आके टिकट बुक करा रायपुर का, टेलीफोन नंबर दिया, आईडी बताए, टिकट बुक करके उन लोग सात बजे तक यहाँ बैठे। सात बजे उनका रायपुर का बस था। ये रायपुर के बस में ले आके बिठाने शुरू करे तो उस दौरान हम लोग क्या है, हमारे बच्चे क्या है, सस्पिशियस दिखा तो कुछ चेकअप करते हैं उनके बैगेज को। तो ऑलरेडी वो उस गाड़ी के अंदर बीदर के पुलिस वाले भी इसमें क्राइम के लोग बैठे हुए थे। उन लोग अब दूसरे केस में आए थे। जैसा मैं उन्हें सुन लिया, मैं बीदर पुलिस हूँ बोल के बोल साथी, उन्हें बाजू वाला सुन ले के क्या करा, एक्टिव हो गया। उन्हें एक्टिव हो गया, क्या तेरा बैगेज बता वो साथी, उन्हें अंदर से निकाल के कुछ बंडल दिया गया था पैसों का। ए तो अंदर रख ले पैसे, तो बाहर निकल बोल के वो साथी वही बैग में हाथ डाल के इमीडिएट दो राउंड शूट आउट करके भाग गए उधर।
सस्पिशियस लगा ये?
ये हमेशा हमारा राउंड है सर। सस्पिशियस जो भी नया पैसेंजर दिखता, उनसे आईडी लेते हम लोग, चेक करते उनका आईडी, चेक करके उनका आईडी उनको दे देते, टेलीफोन नंबर लिखाते, वो रूटीन ले लेते, ले लेके उन लोग गाड़ी में बिठा के भिजाते।
सर, बिदर पुलिस भी यहाँ पर आया आया था?
बिदर पुलिस कोई दूसरे केस में आया था। ऑलरेडी ये मालूम हुआ कि वहां पर ऑलरेडी वहां दो मर्डर करके बानवे लाख रुपए लूट के आए बोल के मालूम हुआ।
तो ये लोग ही है बोल के पता
हाँ हाँ वही चल रहा, राइट, बीदर पुलिस वाले।
ಮತ್ತೊಂದು ಕಡೆ ಮಾಹಿತಿ ಪಡೆದು ನಗರದ ಪೂರ್ವ ವಲಯದ ಡಿಸಿಪಿ ಘಟನಾ ಸ್ಥಳಕ್ಕೆ ಧಾವಿಸಿದ್ದಾರೆ. ತಪ್ಪಿಸಿಕೊಂಡವರ ಬಂಧನಕ್ಕೆ ಹೈದರಾಬಾದ್ ಪೊಲೀಸರು ತೀವ್ರ ಪ್ರಯತ್ನ ಆರಂಭಿಸಿದ್ದಾರೆ. ಮಾಹಿತಿಯ ಪ್ರಕಾರ ದುಷ್ಕರ್ಮಿಗಳಿಂದ ಲೂಟಿ ಮಾಡಿದ ಹಣವನ್ನು ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಸದ್ಯ ಆರೋಪಿ ಅಫ್ಜಲ್ಗಂಜ್ ಪೊಲೀಸರ ವಶದಲ್ಲಿದ್ದು, ಆತನನ್ನು ಬೀದರ್ ಪೊಲೀಸರು ಕಸ್ಟಡಿಗೆ ನೀಡಲು ಕೋರಲಿದ್ದಾರೆ. ರಾಷ್ಟ್ರ ರಾಜಧಾನಿ ನವದೆಹಲಿಯಲ್ಲಿ ಎರಡ್ ಸಾವಿರದ ಇಪ್ಪತ್ತೈದರ ಇಂಡಿಯಾ ಮೊಬಿಲಿಟಿ ಗ್ಲೋಬಲ್ ಎಕ್ಸ್ಪೋಗೆ ಭವ್ಯ ವೇದಿಕೆ ಸಿದ್ಧವಾಗಿದೆ. ಈ ಬಾರಿ ಆಟೋ ಎಕ್ಸ್ಪೋವನ್ನ ದೆಹಲಿಯ ಪ್ರಗತಿ ಮೈದಾನ, ದ್ವಾರಕಾ ಮತ್ತು Greater Noida India Expo Centre ಮತ್ತು ಮಾರ್ಟ್ನಲ್ಲಿ ಆಯೋಜಿಸಲಾಗಿದೆ. ಇಂಡಿಯಾ ಮೊಬಿಲಿಟಿ ಗ್ಲೋಬಲ್ ಎಕ್ಸ್ಪೋ ಎರಡ್ ಸಾವಿರದ ಇಪ್ಪತ್ತೈದು ಇಂದು ಪ್ರಾರಂಭವಾಗಲಿದ್ದು, ದ್ವಿಚಕ್ರ ವಾಹನ, ಪ್ಯಾಸೆಂಜರ್ ವೆಹಿಕಲ್ ಮತ್ತು commercial vehicle original equipments manufacture ತಮ್ಮಲ್ಲಿರುವ ಮತ್ತು ಮುಂಬರುವ ಉತ್ಪನ್ನಗಳನ್ನು ಹಾಗೂ ಹೊಸ ತಂತ್ರಜ್ಞಾನಗಳನ್ನು ಪ್ರದರ್ಶಿಸಲಿದ್ದಾರೆ.
तीसरी बार हमें आशीर्वाद दिया। आप सभी ने एक बार फिर मुझे यहां बुलाया, मैं आप सबका आभार व्यक्त करता हूं। साथियों, मुझे खुशी है कि इस वर्ष भारत मोबिलिटी एक्सपो का दायरा काफी बढ़ गया है। पिछले साल आठ सौ से ज्यादा एग्जीबिटर्स ने हिस्सा लिया, डेढ़ लाख से ज्यादा लोगों ने विजिट किया। इस बार भारत मंडपम के साथ साथ द्वारका के यशोभूमि और ग्रेटर नोएडा के इंडिया एक्सपो सेंटर में भी ये एक्सपो चल रहा है। आने वाले पांच छह दिनों में बहुत बड़ी संख्या में लोग यहां आएंगे। अनेक नई गाड़ियां भी यहां लॉन्च होने वाली हैं। ये दिखाता है कि भारत में मोबिलिटी के फ्यूचर को लेकर कितनी पॉजिटिविटी है।
यहां कुछ एग्जीबिशंस में विजिट करने, उन्हें देखने का अवसर अभी मुझे मिला। भारत की ऑटोमोटिव इंडस्ट्री फैंटास्टिक भी है और फ्यूचर रेडी भी है।
ಇಂಡಿಯಾ ಮೊಬಿಲಿಟಿ ಗ್ಲೋಬಲ್ ಎಕ್ಸ್ಪೋ ಎರಡ್ ಸಾವಿರದ ಇಪ್ಪತ್ತೈದನ್ನು ಮೂರು ಸ್ಥಳಗಳಲ್ಲಿ ಆಯೋಜಿಸಲಾಗಿದೆ. ಪ್ರಧಾನಿ ನರೇಂದ್ರ ಮೋದಿ ಅವರು ಇಂದು ಭಾರತ್ ಮಂಟಪದಲ್ಲಿ ಈ ಕಾರ್ಯಕ್ರಮವನ್ನು ಅಧಿಕೃತವಾಗಿ ಉದ್ಘಾಟಿಸಲಿದ್ದಾರೆ. ಇಂದು ಮಾಧ್ಯಮ ದಿನ, ನಾಳೆ ಡೀಲರ್ ದಿನ ಮತ್ತು ಅದರ ನಂತರ ಜನವರಿ ಹತ್ತೊಂಬತ್ತರಿಂದ ಜನವರಿ ಇಪ್ಪತ್ತೆರಡರವರೆಗೆ ಇದು ಸಾರ್ವಜನಿಕರಿಗೆ ತೆರೆದಿರುತ್ತದೆ. ಬೆಳಗಿನ ಜಾವ ಬಾಲಿವುಡ್ ಸೂಪರ್ ಸ್ಟಾರ್ ಸೈಫ್ ಅಲಿಖಾನ್ ಅವರ ಮುಂಬೈ ನಿವಾಸಕ್ಕೆ ನುಗ್ಗಿದ ದುಷ್ಕರ್ಮಿಗಳು ನಟನ ಮೇಲೆ ಮಾರಣಾಂತಿಕ ಹಲ್ಲೆ ನಡೆಸಿದ್ದಾರೆ. ನಟನನ್ನ ಮುಂಬೈ ಲೀಲಾವತಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ನೀಡಲಾಗುತ್ತಿದೆ. ಸೈಫ್ ಮೇಲೆ ನಡೆಸಿದ ಹಲ್ಲೆ ಸುದ್ದಿ ಹೊರಬೀಳುತ್ತಿದ್ದ ಕೂಡಲೇ ಹಲವು ಸೆಲೆಬ್ರಿಟಿಗಳು ಪ್ರತಿಕ್ರಿಯಿಸಿ ಸುರಕ್ಷತೆ ಬಗ್ಗೆ ಕಳವಳ ವ್ಯಕ್ತಪಡಿಸಿದ್ದಾರೆ. South super star junior N T R ಅವರು ಸಾಮಾಜಿಕ ಜಾಲತಾಣದ ಮೂಲಕ ಸೈಫ್ ಮೇಲಿನ ದಾಳಿ ವಿಷಯ ಕೇಳಿದಾಗ ಆದ ಶಾಕ್ ಅನ್ನು ವ್ಯಕ್ತಪಡಿಸಿದ್ದಾರೆ. ದೇವರ ಚಿತ್ರದಲ್ಲಿ ಸಹಕರಿಸಿದ ಸೈಫ್ ಶೀಘ್ರವಾಗಿ ಚೇತರಿಸಿಕೊಳ್ಳಲಿ ಎಂದು ಆಶಿಸಿದ್ದಾರೆ. ಜೂನಿಯರ್ ಎನ್ಟಿಆರ್ ತಮ್ಮ ಅಧಿಕೃತ ಎಕ್ಸ್ನಲ್ಲಿ ಸೈಫ್ ಸರ್ ಮೇಲಿನ ದಾಳಿ ಬಗ್ಗೆ ಕೇಳಿ ಆಘಾತವಾದ ಜೊತೆಗೆ ದುಃಖವಾಯಿತು. ಅವರು ಶೀಘ್ರ ಚೇತರಿಸಿಕೊಳ್ಳಲಿ ಮತ್ತು ಉತ್ತಮ ಆರೋಗ್ಯಕ್ಕಾಗಿ ಪ್ರಾರ್ಥಿಸುತ್ತೇನೆ ಎಂದು ಬರೆದುಕೊಂಡಿದ್ದಾರೆ. ದಕ್ಷಿಣ ಚಿತ್ರರಂಗದ ಮೆಗಾಸ್ಟಾರ್ ಚಿರಂಜೀವಿ ಅವರು ಕೂಡ ಸಾಮಾಜಿಕ ಮಾಧ್ಯಮದಲ್ಲಿ ಸೈಫ್ ಶೀಘ್ರವೇ ಗುಣಮುಖರಾಗಲಿ ಎಂದು ಹಾರೈಸಿದ್ದಾರೆ. ದುರಂತದ ಬಗ್ಗೆ ಪ್ರತಿಕ್ರಿಯಿಸಿದ ಖ್ಯಾತ ನಟ, ಸೈಫ್ ಅಲಿಖಾನ್ ಮೇಲಿನ ದಾಳಿ ಸುದ್ದಿ ಕೇಳಿ ತೀವ್ರ ವಿಚಲಿತನಾಗಿದ್ದೇನೆ. ಅವರು ಶೀಘ್ರವೇ ಗುಣಮುಖರಾಗಲಿ ಎಂದು ಹಾರೈಸುತ್ತೇನೆ ಮತ್ತು ಪ್ರಾರ್ಥಿಸುತ್ತೇನೆ ಎಂದು ಬರೆದುಕೊಂಡಿದ್ದಾರೆ. ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ವಿರುದ್ಧ ಸಿಟಿ ರವಿ ಅವಾಚ್ಯ ಶಬ್ದ ಬಳಸಿರುವುದು ಸಿಐಡಿ ಪೊಲೀಸರ ಪ್ರಾಥಮಿಕ ತನಿಖೆಯಲ್ಲಿ ಬಹಿರಂಗಗೊಂಡಿದೆ. ರಾಜ್ಯ ಆಡಳಿತ ಮತ್ತು ಸಿಬ್ಬಂದಿ ಸುಧಾರಣಾ ಇಲಾಖೆ ನೀಡಿದ ಸದನದ ವಿಡಿಯೋವನ್ನ ಪರೀಕ್ಷೆಗೆ ಒಳಪಡಿಸಿದಾಗ ಸಿಟಿ ರವಿ ಅವಾಚ್ಯ ಶಬ್ದ ಬಳಸಿರುವುದು ಫೊರೆನ್ಸಿಕ್ ಪರೀಕ್ಷೆಯಲ್ಲಿ ದೃಢವಾಗಿದೆ. ನಾಲ್ಕು ಗಂಟೆಯ ವಿಡಿಯೋ ರೆಕಾರ್ಡ್ನಲ್ಲಿ ಒಟ್ಟು ಏಳು ಬಾರಿ ಅವಾಚ್ಯ ಶಬ್ದ ಬಳಕೆ ಮಾಡಲಾಗಿದೆ ಎಂದು ಪೊಲೀಸ್ ಮೂಲಗಳಿಂದ ತಿಳಿದುಬಂದಿದೆ. ಖ್ಯಾತ ಬಾಲಿವುಡ್ ನಟ ಸೈಫ್ ಅಲಿಖಾನ್ ಮೇಲೆ ಚಾಕುವಿನಿಂದ ಇರಿದು ಪರಾರಿಯಾದ ದುಷ್ಕರ್ಮಿಯನ್ನ ಮುಂಬೈ ಪೊಲೀಸರು ಇದೀಗ ಬಂಧಿಸಿದ್ದಾರೆ. ಘಟನೆ ನಡೆದ ಮೂವತ್ತು ಗಂಟೆಯ ಬಳಿಕ ಆರೋಪಿ ಪೊಲೀಸರ ಬಲೆಗೆ ಬಿದ್ದಿದ್ದು, ಸದ್ಯ ಆರೋಪಿಯನ್ನ ಬಾಂದ್ರಾ ಠಾಣೆಗೆ ಕರೆದು ತಂದಿದ್ದಾರೆ. ಆರೋಪಿಯನ್ನ ವಿಚಾರಣೆ ನಡೆಸಲಿರುವ ಪೊಲೀಸರು ಘಟನೆಯ ಸಂಪೂರ್ಣ ಮಾಹಿತಿಯನ್ನ ಕಲೆ ಹಾಕುತ್ತಿದ್ದಾರೆ.
ಇಷ್ಟಿತ್ತು ಈ ಹೊತ್ತಿನ ಸುದ್ದಿ. ಸುದ್ದಿ ಮತ್ತು ಮನೋರಂಜನೆಗಾಗಿ ನೋಡ್ತಾ ಇರಿ nammakarnatakaTV. ಇದು ಕನ್ನಡಿಗರ ಭರವಸೆ.